ಐದನೇ ಪ್ರಶ್ನೆಯನ್ನ ಗಮನಿಸಿ. ಓ ಕೇಂದ್ರದ ವೃತ್ತದಲ್ಲಿ ACಯು ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. OC 4 centimetre ಮತ್ತು ಕೋನ ACO 30 degree ಆದರೆ ವೃತ್ತದ ತ್ರಿಜ್ಯದ ಅಳತೆಯನ್ನ ಹೇಳಬೇಕು. ನಾವಿಲ್ಲಿ OA ಅಳತೆಯನ್ನ ಹೇಳಬೇಕು. ನೋಡಿ, ಇಲ್ಲಿ OA ತ್ರಿಜ್ಯ, AC ಏನಾಗಿದೆ ಹೇಳಿ? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಆಗಿದೆ. ಹಾಗಾದ್ರೆ ನೀವೀಗಾಗ್ಲೇ ವೃತ್ತದ ಪಾಠವನ್ನ ಕಲ್ತಿದ್ದೀರಾ. ಸೊ ಅಲ್ಲಿ ಒಂದು ಥೇರಮನ್ನ ನೋಡ್ತೀರ, ಪ್ರಮೇಯವನ್ನ ಗಮನಿಸ್ತೀರಾ, ಸ್ಪರ್ಶಕ. ಸೊ ಇಲ್ಲಿ ಏನ್ ಹೇಳುತ್ತೆ? ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗಿರುತ್ತೆ? ಲಂಬವಾಗಿರುತ್ತೆ. ಹಾಗಾಗಿ ಇಲ್ಲಿ OAC ಏನಾಗಿದೆ ಹೇಳಿ? 90 ಡಿಗ್ರಿ ಕೋನವಾಗಿದೆ. ಹಾಗಾದ್ರೆ ಇದೊಂದು ಲಂಬ ಕೋನ ತ್ರಿಭುಜವಾಗತ್ತೆ. ಸೊ ಇಲ್ಲಿ ಲಂಬ ಕೋನ ತ್ರಿಭುಜವಾದರೆ ಸೊ ಇಲ್ಲಿ ಥೀಟಾ ಏನಾಗಿದೆ? 30 ಡಿಗ್ರಿ. ಥೀಟಾ ಏನಾಗಿದೆ? 30 ಡಿಗ್ರಿ. ಅದೇ ರೀತಿ ಈ ಥೀಟಾಗೆ ಅಭಿಮುಖ ಬಾಹು ಯಾವ್ದಾಗತ್ತೆ? OA ಆದರೆ ಪಾರ್ಶ್ವ ಬಾಹು ಯಾವ್ದಾಗತ್ತೆ? AC ಆಗತ್ತೆ. ಅದೇ ರೀತಿ 90 ಡಿಗ್ರಿ ಕೋನಕ್ಕೆ ಅಭಿಮುಖವಾಗಿರುವ ಬಾಹು ಯಾವಾಗಲೂ ವಿಕರ್ಣ ಆಗತ್ತೆ. ಹಾಗಾಗಿ ಇಲ್ಲಿ ನಾವೀಗ ಏನ್ ಮಾಡ್ಬೇಕು? ತ್ರಿಜ್ಯ OA ಅನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ OA ಮತ್ತು OC, OA ಮತ್ತು OC ಬಾಹುವಿನ ಅನುಪಾತಗಳನ್ನ ಗಮನಿಸಿದ್ರೆ ಸೊ ಇಲ್ಲಿ ಯಾವ ಒಂದು ತ್ರಿಕೋನಮಿತಿಯನ್ನ ಬಳಸಬೇಕಾಗತ್ತೆ? OA ಬಾಗಿಲೆ OC. So ಏನಾಗತ್ತೆ? ಸೈನ್ ಥೀಟಾ ಆಗತ್ತೆ. So sine theta equal to ಏನಾಗತ್ತೆ ಹೇಳಿ? ಸೈನ್ ಥೀಟಾ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ. ಸೊ ಅಭಿಮುಖ ಬಾಹು OA divided by ವಿಕರ್ಣ OC ಆಗತ್ತೆ. So is equal to OA divided by OC 4 centimetre. So sine 30 degree. So ಇಲ್ಲಿ ಸೈನ್ 30 ಡಿಗ್ರಿ ಅಂದ್ರೆ ಏನಾಗುತ್ತೆ ಹೇಳಿ? 1/2 equal to OA divided by 4. So OA is equal to ಏನಾಗತ್ತೆ? 4 divided by 2. So ಇದೇನಾಗತ್ತೆ? 2 1 ಝ 2 ಒಂದ್ಲೆ 2, 2 ಎರಡ್ಲೆ 4. ಸೊ is equal to ಏನಾಗತ್ತೆ? 2 ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ OA ಈ ಒಂದು ವೃತ್ತದ ತ್ರಿಜ್ಯದ ಅಳತೆಯು 2 ಸೆಂಟಿಮೀಟರ್ ಆಗಿದೆ. ಸಿ ಏನಾಗತ್ತೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.